ವೀರರ ಜಯಿಸಿ ಹಮ್ಮನು
ಯಾರಿದ್ದಾರೆ?
ಸಕಲ ವೀರರ ಜಯಿಸಿ ಹಮ್ಮನು ಪ್ರಕಟಗೊಳಿಸುತ್ತ
ವೀರರಿಲ್ವ?
ವಿಕಟ ಅಟ್ಟಹಾಸವಗೈದು ಮೀಸೆಯ ತಿರುವುತ ಗರ್ವದಲ್ಲಿ
ಬಂದಂತಹ
ಸಕಲರು ಷಂಡರೇ, ವಿಕಲರೇ, ಅಂಗಹೀನರೇ, ಹಿಂಗೇನು
ಬಂದಂತಹ ವೀರರ ಭಯಗೊಳ್ಳಿದ್ದಾರೆ, ಘಾಸಿಗೊಂಡು ಆ ಕಡೆ ಸರಿದಿದ್ದಾರೆ. ಹಾಗಾದ್ರೆ ನಮ್ಮ ಸೈನಿಕರಲ್ಲಿ ಯಾರು ಪೌರುಷವಂತರೇ ಇಲ್ವಾ? ಯಾರಲ್ಲಿಯೂ ಶೌರ್ಯವೇ ಇಲ್ವಾ? ಅಲ್ಲ, ಎಲ್ಲರೂ ಬಳೆತೊಟ್ಟ ಹೆಂಗಳೆಯರಾಗಿ ಹೋದ್ರ, ಮೀಸೆ ಹೊತ್ತ ಗಂಡಸರಿಲ್ವಾ? ಬನ್ನಿ ಬನ್ನಿ, ಯಾರು ಬರ್ತೀರಿ?
ಲೋಕದಿಗಿರಿಯುತ ಗಿರಿಗಡ್ಡ ಬಿಡುವುದ ನೀತಿಯಲ್ಲದೆ ಏನು?
ಯಾಕಿನ್ನು ಗಲಹದಿರು? ಯಾಕೆ ಮಾತನಾಡ್ತಾ ಇದ್ದೇನೆ?
ಯಾಕೆ?
ಆಡಿರುವಂತಹ ಮಾತೇ ಹಾಗುಂಟು ನಿನ್ನದ್ದು.
ಓಹೋ,
ನೋಡಿದ್ರೆ ಆಡುವ ಮಾತು ಬಳೆ ತೊಟ್ಟ ಹೆಂಗಸರ
ಅಂಗಹೀನರು, ಪೌರುಷರಿಲ್ವ?
ಷಂಡರ.
ಬನ್ನಿ.
ನಾವು ಯೋಚಿಸಿ ನೋಡು ಒಮ್ಮೆ.
ಏನು
ಸರಿಯಾಗಿ ನೀನು ಪ್ರಾಜ್ಞಾ ಅಂತೆ ಹೌದು ಅಂತ ಆದ್ರೆ ಯೋಚಿಸಿ ನೋಡಿದ್ರೆ ತಿಳಿದು ಬರುವುದು ಹೀಗೆ.
ಆದ್ರೆ ಹೇಗೆ ಏನು?
ಹಳೆಯ ತಲೆಮಾರಿನಲ್ಲಿ ಅದೆಷ್ಟೋ ಜನ ಬುದ್ಧಿ ಹೇಳುವಾಗ ಹೇಳ್ತಾರೆ, ರತ್ನಗರ್ಭ ವಸುಂದರ.
ಓಹೋ, ಯಾಕೆ?
ಯಾಕೆ? ಅದು ಎಷ್ಟೋ ಹೊಸ ರತ್ನಗಳು ಕಳೆದು ಹೋಯಿತು, ಅಳಿದು ಹೋಯಿತು ಎನ್ನುವ ಹಾಗೆ ತಿರುಗುವಂತಹ ಹೊತ್ತಿನಲ್ಲಿ ಮತ್ತೆ ಪುನಃ ಭೂಗರ್ಭದಿಂದ ಹೊಸ ರತ್ನವೊಂದು ಉದಿಸಿ ಬರ್ತದೆ.
ಓಹೋ,
ಇಂತಹದ್ದೊಂದನ್ನು ಯೋಚನೆ ಮಾಡಲಿಲ್ಲ ನೀನು. ಇಂಥವರೆಲ್ಲ ಷಂಡರ ಎನ್ನುವ ಹಾಗೆ ಕೇಳ್ತೀಯ. ನಿನ್ನದ್ದೇ ಆಗಿರುವಂತಹ ಮಾತೃಭೂಮಿಯಲ್ಲಿರುವಂತಹ ಗಂಡಸರಿಗೆಲ್ಲ ಅವಮಾನ ಮಾಡುವುದರ ಮುಖೇನವಾಗಿ ನೀನು ಮಾಡಿದ್ಯಾವುದು ಗೊತ್ತುಂಟ? ದೇಶದ್ರೋಹದ ಕೆಲಸ.
ಓಹೋ, ಹೇಳು.
ಸರಿಯಾಗಿ ಹೇಳ್ತೇನೆ ಕೇಳು. ನೀನ್ ಆದದ್ದೇನಾಯ್ತು ಗೊತ್ತಾ?
ಏನು?
ಮಾತೃಭೂಮಿಯಲ್ಲಿ ಬೆಳೆಯನ್ನು ಬೆಳೆಯಬಲ್ಲವಂತಹ, ಸಫಲತೆಯನ್ನು ಕೊಡಬಲ್ಲಂತಹ ಬೀಜ ಬಿತ್ತಿದ ಕ್ಷಣವೇ ಬೆಳೆ ಕೈಗೆ ಬರುವಂತಹ ಬಂಗಾರದಂತಹ ಮಣ್ಣಾಗಬೇಕಿತ್ತು.
ಹಾ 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 ಹಾ
ನೀನೆಲ್ಲ ಶೇಡಿ ಮಣ್ಣು ಈ ರೀತಿ ಮಾತಾಡುವುದ?
ಹಾ ಶೇಡಿಯ
ಕೇಸರಿಯ ಎದುರು ಬಂದ ಹರಿಣಾನಿ ಸತ್ಯ, ಎದುರು ಬಂದ ಹರಿಣಾನಿ ಸತ್ಯ.
ಯಾಕೆ ಹೇಳ್ತೇನೆ, ನಿನಗೆ ಯಾವುದನ್ನು ಹೇಗೆ ಬಳಸಬೇಕು ಅನ್ನುವುದೇ ಗೊತ್ತಿಲ್ಲ.
ಯಾಕ ಅದು ಇರಬಹುದು.
ಶೇಡಿ ಎಂದಾಕ್ಷರದಲ್ಲಿ ವ್ಯರ್ಥ ಅಂತ ಬಳಸಬೇಡ.
ಅಲ್ಲಪ್ಪ, ಹೌದಪ್ಪ ಹೌದಪ್ಪ, ಶೇಡಿ ಮಣ್ಣು ಬೇಡ.
ಹಬ್ಬಕ್ಕೆ ಬೇಕಾಗುವುದು ಅದೇ ಶೇಡಿಯೇ. ಹಾಗಂತ ಶೇಡಿ ಮಣ್ಣು ಬೇಡ ಅಲ್ಲ, ಶೇಡಿ ಮಣ್ಣಿಲ್ದಿದ್ರೆ ಅನ್ನ ತಿನ್ಲಿಕ್ಕಾಗುದಿಲ್ಲ.
ಓಹೋ ಓಹೋ, ಆಹಾ, ನೀ ಸರಿಯಾಗಿ ಯೋಚನೆ ಮಾಡಿ ನೋಡು.
ಅನ್ನ ಬೆಳೆಯುವುದು ಶೇಡಿ ಮಣ್ಣಲ್ಲಿ, ಗೊತ್ತಾಯ್ತಾ? ಏನೆಲ್ಲಾದ್ರೂ ಮಾತಾಡ್ಲಿಕ್ಕೆ ಬರಬೇಡ ನೀನು. ಏನು?
ಅದೇ ಶೇಡಿ ಮಣ್ಣು ಯಾವುದಕ್ಕೂ ಬೇಡ ಅಂತಲೂ ಹೇಳ್ತಾರೆ.
ಹಾ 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 ಯಾಕೆ?
ಯಾಕೆ? ಅನ್ನ ಒಂದು ಬೆಳೀತದೆ, ಅದಕ್ಕೆ ಬೇಕಾಗುವಂತ ಬೇರೆ ಯಾವ್ದಾದ್ರು ಬೆಳೀತದ?
ಹಾ, ಅನ್ನ ಒಂದಿದ್ರೆ ತುಪ್ಪ ಹಾಕೊಂಡಾದ್ರೂ ಊಟ ಮಾಡ್ಬೋದು, ಬೇರೆ ಏನು ಬೇಕು ಅಂತ ಆಗುದಿಲ್ಲ.
ಹೌದಪ್ಪ.
ಹಾಗಾಗಿ ಹೇಳುವುದು ಅನ್ನವೇ ಬೇಡ, ಉಳಿದೆಲ್ಲ ಬೇಕು ಅಂತ ಹೇಳುವ ನೀನು ಬಹಳ ದೇಶ ಪ್ರೇಮಿ.
ಹಾಗಲ್ಲ ಹಾಗಲ್ಲ, ಯೋಚನೆ ಮಾಡಿ ನೋಡ, ಯೋಚನೆ ಮಾಡಿ ನೋಡ.
ಅನ್ನ ಬೇಕು ಅಂತ ಹೇಳುವ ನಾನು ದೇಶ ದ್ರೋಹಿಯ ಪಾಪಿ.
ಈಗ ತುಪ್ಪ ಕೊಡುವುದು ಯಾವುದರಿಂದ?
ಯಾವುದ್ರಿಂದ?
ಹಾಲಿನ ಉತ್ಪಾದನೆ, ಹಾಲಿನ ಮುಂದುವರೆದದ್ದು.
ಹೌದು, ಹಾ ಹೌದು.
ಯೋಚಿಸಿ ನೋಡಿದ್ರೆ ಈಗ ಹಾಲನ್ನು ಕೊಡುವಂತಹ ಹಸುವಿಗೆ ಬೇಕಾಗಿರುವಂತಹ ಮೇವನ್ನು ಕೊಡುವುದು ಯಾವುದು?
ಏನು? ಹಾ, ಯಾವುದು?
ಫಲವತ್ತಾಗಿರುವಂತಹ ಮಣ್ಣೆ ಹೊರತಾಗಿ ಶೇಡಿ ಮಣ್ಣಲ್ಲ.
ನೀನು ಯಾವಾಗ ಬೆಕ್ಕೊಂಡು ಮಾತಾಡಲ್ಲ ಆಗ್ಬೇಡ.
ಏ
ಭತ್ತದ ಹುಲ್ಲನ್ನು ಕೂಡ ಆಕಳಿಗೆ ಹಾಕ್ತಾರೆ. ಅದ್ರ ಕಲ್ಪನೆ ಇಲ್ದಿದ್ ನೀ ಹೀಗೆಲ್ಲ ಮಾತಾಡೋದಲ್ಲ.
ಭತ್ತದ ಹುಲ್ಲು, ನೀ ಭತ್ತದ ಹುಲ್ಲೇ ತಿನ್ಕೊಂಡು ಈ ರೀತಿ ಆಗತ್ತೆ.
ಆಗ ನಾನು ದನ ಅಲ್ಲ, ನೀನಾಗಿರ್ಬೋದು ಬಿಟ್ರೆ.
ನೀ ದನ ಅಲ್ಲ, ಅವನಿಗೆ ಹೇಳುವುದಲ್ಲ, ಕ್ವಾಣ ನೀನು, ಇನ್ನು ಮುಂದೆ ಕಿನ್ನರಿ ನಾ ಬಾರಿಸುವುದಲ್ಲ.
ಏ ಎಂತದ್ದು? ಅದಲ್ವ ಷಂಡರು ಅಂತ ಕೇಳಿದಾಕ್ಷಣ ಎದ್ದು ಬಂದಿಲ್ಲ.
ಏನ? ಹೌದು,
ಬಂದವ ನೀನು ಮಾತಾಡುವುದಲ್ಲ, ಶೌರ್ಯವಿದ್ರೆ ಪ್ರದರ್ಶಿಸಬೇಕಿತ್ತು.
ಮತ್ತೆ ಹೌದು.
ಮಾತಾಡ್ತಾ ಇದ್ದವ್ ನೀನು ಮೊದಲೇ ಗತಿ ಕಾಣಿಸಿದ್ದೇನೆ.
ಹಾ,
ನೀನು ಅದೇ ಸಾಲಿಗೆ ಸೇರುವುದಾದ್ರೆ
ಮಾತು ಯಾರ್ಯಾರು ಹಾಕಿದ್ದಾರೆ ಎಚ್ಚರಿಸಿ.
ಕೊಲ್ಲುವುದಕ್ಕೂ ಅಧಿಕಾರ ಇಲ್ಲ, ಇದು ಸ್ಪರ್ಧೆ.
ಅದಕ್ಕಾಗಿಯೇ ಬಿಟ್ಟಿದ್ದೇನೆ ನಿನ್ನ.
ಸ್ಪರ್ಧೆ ನಿಯಮಗಳನ್ನು ಸರಿಯಾಗಿ ತಿಳ್ಕೊಂಡು ಭಾಗವಹಿಸಬೇಕು.
ಅದಕ್ಕಾಗಿಯೇ ನಿನಗೆ ಇನ್ನೂ ಹೊಡಿಲಿಲ್ಲ.
ಕೈ ಎತ್ತುದಲ್ಲ.
ಎಲೆ ಮರೆಯ ತಾಯಿ ನೀನು, ಎಲೆ ಮರೆಯ ತಾಯಿ ನೀನು, ಯಾರಯ್ಯ ನೆಲೆ ಮರೆಯ ಸ್ಪರ್ಶವಿನ್ನು, ಯಾರಯ್ಯ ನೆಲೆ ಮರೆಯ ಸ್ಪರ್ಶವಿನ್ನು. ಚಲುವ ಶುಭನಾಮ ಏನು, ಚಲುವ ಶುಭನಾಮ ಏನು, ನಿನ್ನ ನೀ ಇಳಿಗಿದ್ದ ಧನ್ಯರಾರು.
ಆಶ್ಚರ್ಯ ಪರಮಾಶ್ಚರ್ಯ. ಅನೇಕ ಅನೇಕ ಸೈನಿಕರು ಸೇರಿದ್ದಾರೆ ಈ ರಣಕ್ಷೇತ್ರದಲ್ಲಿ, ಅದು ಈ ಕಲ್ಪನಾಪುರದಲ್ಲಿ. ಅಂದ ಹಾಗೆ ಇದ್ದಕ್ಕಿದ್ದ ಹಾಗೆ ಮಿಂಚಿನ ಉಪಾಧಿಯಲ್ಲಿ ನಿನ್ನ ಪ್ರವೇಶವಾಯಿತು.